Colors Kannada ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವ ಗರ್ಲ್ಸ್ ವರ್ಸಸ್ ಬಾಯ್ಸ್ ರಿಯಾಲಿಟಿ ಶೋನಲ್ಲಿ Shubha Poonja ladies gang leader. ಎದುರಿಗೆ ಇರುವ ಹುಡುಗರಿಗೆ ಟಕ್ಕರ್ ಕೊಡ್ತಾ ತಮ್ಮ ಟೀಮನ್ನು ಹಲವಾರು ಸಲ ಗೆಲ್ಲಿಸಿದ್ದಾರೆ. ಶುಭ ಶೂಟಿಂಗ್ ಸೆಟ್ ಮತ್ತು ಎಪಿಸೋಡ್ನಲ್ಲಿ ಇದ್ದರೆ ಮಾತ್ರ ನೋಡಲು ಮಜಾ, ಖುಷಿ ಅಂತ ವೀಕ್ಷಕರು ಕೂಡ ಒಪ್ಪಿಕೊಂಡಿದ್ದಾರೆ. ಆದರೆ ಈ ವಾರ ಶುಭ ಶೂಟಿಂಗ್ಗೆ ಬರಲ್ವಾ, ಸೆಟ್ಗೆ ಭೇಟಿ ನೀಡಲ್ವಾ, ಶುಭ ನೋವಿನಿಂದ ಹೊರಬಂದಿದ್ದಾರಾ ಅನ್ನೋ ಪ್ರಶ್ನೆ ಅಭಿಮಾನಿಗಳಲ್ಲಿ ಹುಟ್ಟಿಕೊಂಡಿತ್ತು. ಅದಕ್ಕೆ ಉತ್ತರ ಇಲ್ಲಿದೆ. ಹೌದು, ಇತ್ತೀಚೆಗೆ ನಟಿ ಶುಭ ಪೂಂಜಾ ತಾಯಿ ಅಗಲಿದರು. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದರು. ತಾಯಿ ಅಗಲಿ ನಾಲ್ಕು ದಿನ ಕಳೆದಿದೆ ಅಷ್ಟೇ, ಶುಭ ಪೂಂಜಾ ಆಗಲೇ ಚಿತ್ರೀಕರಣಕ್ಕೆ ಆಗಮಿಸಿದ್ದಾರೆ. ಇದನ್ನ ನೋಡಿ ಸೆಟ್ನಲ್ಲಿದ್ದ ಪ್ರತಿಯೊಬ್ಬರೂ ಶಾಕ್ ಆಗಿದ್ದಾರೆ ಹಾಗೂ ವೀಕ್ಷಕರಿಗೂ ಬಿಗ್ ಶಾಕ್ ನೀಡಿದ್ದಾರೆ. ತಾಯಿ ಅಗಲಿ ನಾಲ್ಕು ದಿನ ಆಗಿದೆ ಅಷ್ಟೇ ಅಂತ ನಿರೂಪಕಿ ಅನುಪಮಾ ಗೌಡ ಹೇಳ್ತಾರೆ. ಅಮ್ಮ ಸಾಯುವ ಹಿಂದಿನ ದಿನ ನಾನು ಅವರ ಕೈ ಬಿಟ್ಟಿಲ್ಲ, ಬಿಗಿಯಾಗಿ ಹಿಡಿದುಕೊಂಡೇ ಇದ್ದೆ. ರಾತ್ರಿ ಇಡೀ ಉಸಿರಾಡಲು ಕಷ್ಟ ಪಡ್ತಾ ಇದ್ರು. ಅಮ್ಮನ ಬಿಟ್ಟು ಹೇಗಿರೋದು ಅಂತಲೇ ಗೊತ್ತಾಗ್ತಾ ಇಲ್ಲ. I am not okay ಅಂತ ಶುಭ ಪೂಂಜಾ ಕಣ್ಣೀರಿಟ್ಟಿದ್ದಾರೆ. ಪ್ರತಿಯೊಬ್ಬರ ಜೀವನದಲ್ಲಿ ತಾಯಿ ತುಂಬಾನೇ ಮುಖ್ಯ. ನೀವು ಈ ನೋವಿದ್ದರೂ ಶೂಟಿಂಗ್ಗೆ ಬಂದಿರುವುದು ನೋಡಿದರೆ ನಿಮ್ಮ ತಾಯಿ ಹೇಳಿಕೊಟ್ಟಿರುವ ಶ್ರದ್ಧೆ ಎದ್ದು ಕಾಣುತ್ತದೆ ಅಂತ ನೆಟ್ಟಿಗರು ಕಾಮೆಂಟ್ ಮಾಡಿದ್ದಾರೆ. ಶುಭ ಪೂಂಜಾ ಸಿನಿಮಾ ಜರ್ನಿ ಆರಂಭಿಸಿದ ದಿನದಿಂದ ತಾಯಿ ಬಿಗ್ ಸಪೋರ್ಟ್ ಆಗಿ ನಿಂತಿದ್ದಾರೆ. ಪ್ರತಿದಿನ ನಟಿ ಜೊತೆ ಶೂಟಿಂಗ್ ಹೋಗೋದು, ಹೋಗೋದಕ್ಕೂ ಯಾವುದಕ್ಕೂ ಹೆದರಿಕೊಳ್ಳದೆ ಮುಂದೆ ನಡೆ ಅಂತ ಹೇಳುವುದು ಅವರೇ ಎಂದಿದ್ದಾರೆ. ಸದಾ ನಗ್ನಗ್ತಾ ಇರುವ ಶುಭ ಪೂಂಜಾ ಅಳುವುದನ್ನು ನೋಡಲು ನಿಜಕ್ಕೂ ಹಿಂಸೆ ಆಗತ್ತೆ. ಅಮ್ಮ ನನ್ನ ನೀನು ಯಾಕೆ ಬಿಟ್ಟು ಹೋದೆ? ನೀನು ಇಲ್ಲದೆ ನನಗೆ ಜೀವನವಿಲ್ಲ. ನಿನ್ನ ಬಿಟ್ಟು ನನಗೆ ಬದುಕಕ್ಕೆ ಬರೋಲ್ಲ. ಇಪ್ಪತ್ನಾಲ್ಕು ಗಂಟೆ ನಿನ್ನ ಜೊತೆನೇ ಇರ್ತಾ ಇದ್ದೆ. ಈಗ ನಾನು ಏನು ಮಾಡಲಿ, ಎಲ್ಲಿ ಹೋಗಲಿ, ಯಾರಿಗೋಸ್ಕರ ವಾಪಸ್ ಮನೆಗೆ ಬರಲಿ? ನೀನು ನನ್ನ ಯಾಕೆ ಬಿಟ್ಟು ಹೋದೆ? ನನ್ನ ಇಡೀ ಜೀವನಕ್ಕೆ ಅರ್ಥವಿಲ್ಲದೆ ಆಯಿತು. ನನ್ನ ಇಡೀ ಜೀವನವೇ ನೀನಾಗಿದ್ದೆ, ನನಗೆ ನನ್ನ ಯಾಕೆ ಬಿಟ್ಟು ಹೋದೆ ಅಂತ ಶುಭ ಬರೆದುಕೊಂಡಿದ್ದರು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.